Hello friends, welcome back to my channel. ಇವತ್ತು ನಾನ್ ನಿಮ್ಗೆ ಹೆನ್ನನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ನ ಹಾಕ್ಬೇಕು, ಹಾಕೋದ್ರಿಂದ ಯಾವ ರೀತಿ ಕಲರ್ ಬರುತ್ತೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸ್ಟವ್ ನ ಸಿಮ್ ನಲ್ಲಿ ಇಟ್ಕೊಳ್ಳಿ, ಅಂದ್ರೆ ಸಣ್ಣದಾಗಿ ಇಟ್ಕೊಂಡು ಒಂದು ಗ್ಲಾಸ್, ಒಂದ್ ಬೌಲ್ಗೆ ಒಂದು ಗ್ಲಾಸ್ ಅಷ್ಟು ವಾಟರ್ ಹಾಕ್ಬೇಕು. ಒಂದ್ ಗ್ಲಾಸ್ ಅಷ್ಟು ವಾಟರ್ ಹಾಕಿರೋದು ಕುದ್ದು ಕುದ್ದು ಅರ್ಧ ಗ್ಲಾಸ್ ಹಾಕ್ಬೇಕು. ಇದಕ್ಕೆ ಕಾಫಿ ಪೌಡರ್ ಹಾಕೊಳ್ಳಿ. ಕಾಫಿ ಪೌಡರ್ ಯಾಕೆ ಹಾಕೊಳ್ತೀವಿ ಅಂತ ಹೇಳಿದ್ರೆ ಇದು ಶೈನಿಂಗ್ ಬರುತ್ತೆ, ನಿಮ್ಮ ಕೂದ್ಲಿನ ಶೈನಿಂಗ್ ಬರುತ್ತೆ. ಅದೇ ರೀತಿ ಅದರಿಂದ ಬ್ರೈಟ್ನೆಸ್ ಕೊಡುತ್ತೆ. ಅದ್ರ ಜೊತೆಗೆ ಟೀ ಪೌಡರ್ ಒಂದು ಹಾಫ್ ಟೀ ಪೌಡರ್ನ ಹಾಕೊಳ್ಳಿ. ಹಾಫ್ ಟೀ ಸ್ಪೂನ್ ಪೌಡರ್ನ ಹಾಕೊಂಡ್ಬಿಟ್ಟು, ಅದು ಯಾಕೋಸ್ಕರ ನೀವು ಟೀ ಪೌಡರ್ನ ಹಾಕ್ತಾರೆ ಅಂತ ಹೇಳಿದ್ರೆ ಅದ್ರಿಂದ ಅದು ಕಲರ್ ಕೊಡುತ್ತೆ. ಆಮೇಲೆ ಸ್ವಲ್ಪ ನಾನು ಮೆಂತೆ ಪೌಡರ್ನ ಹಾಕಿದ್ದೀನಿ. ಮೆಂತೆನೂ ಹಾಕ್ಬೋದು, ಅದೇ ರೀತಿ ಹಾಕ್ಬೋದು. ಅದಕ್ಕೆ ನಾನು ಪೌಡರ್ ಮಾಡಿ ಇಟ್ಕೊಂಡಿರೋದ್ರಿಂದ ಮೆಂತೆ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಮೆಂತೆ ಪೌಡರ್ ಹಾಕೊಳ್ಳೋದ್ರಿಂದ ನಿಮ್ಮ ತಲೆಗೂದ್ಲಲ್ಲಿ ಏನಾದ್ರು ಡ್ಯಾಂಡ್ರಫ್ ಇದ್ರೆ ಅದು ಕ್ಯೂರ್ ಆಗುತ್ತೆ.
ಫ್ಲಾಕ್ಸ್ ಸೀಡ್ ಅಥವಾ ಅಗಸೆ ಬೀಜ.
ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಸ್ಟ್ರೈಟ್ನಿಂಗ್ ಆಗುತ್ತೆ ಅನ್ಸುತ್ತೆ, ಅದೇ ರೀತಿ ಸ್ಮೂತ್ ಆಗಿ ಇರುತ್ತೆ. ನೀವಾಗ ಯಾವುದೇ Hair colour ಮಾಡಿದ್ರು ಅದರಿಂದ ತುಂಬಾನೇ ಎಫೆಕ್ಟ್ ಇದೆ. ಅದೇ ರೀತಿ ಹೇರ್ ಡ್ರೈನೆಸ್ ಸಹಿತ ಆಗುತ್ತೆ. ಅದಾಗಬಾರ್ದು ಅಂತ ಹೇಳಿದ್ರೆ ನೀವು ಫ್ಲಾಕ್ಸ್ ಸೀಡ್ ಅಥವಾ ಅಗಸೆ ಬೀಜನ ಸಹಿತ ಯೂಸ್ ಮಾಡಿ.
ಬೀಟ್ರೂಟ್ ಇದನ್ನ ನಾನು ಮಿಕ್ಸರ್ ಮಾಡಿ ಇಟ್ಕೊಂಡಿದ್ದೀನಿ.
ಇದನ್ನ ಸಹಿತ ಹಾಕೋದ್ರಿಂದ ಇದು ಸಹಿತ ಚೆನ್ನಾಗಿ ಒಳ್ಳೆಯ ಕಲರ್ ಕೊಡುತ್ತೆ. ನಮ್ಮ ಹೇರ್ಗೆ ಒಂದು ಒಳ್ಳೆಯ ಕಲರ್ ಬೇಕು ಅಂತ ಹೇಳಿದ್ರೆ ಇವೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಇದನ್ನ ಹಾಕಿ ಚೆನ್ನಾಗಿ ಕುದಿಸಿ ಒಂದ್ ಅರ್ಧ ಗಂಟೆ, ಒಂದ್ 10-15 ನಿಮಿಷನಾದ್ರೂ ಚೆನ್ನಾಗಿ ಒಂದ್ ಅರ್ಧ ಗ್ಲಾಸ್ ಆಗೋಷ್ಟೊತ್ತಿಗೆ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಕುದಿತಾ ಇದೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಚೆನ್ನಾಗಿ ಒಂದು 10 to 15 minutes ವರೆಗೂ, ಅದೊಂದು ಹಾಫ್ ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸಿ. ಇದು ಈಗ ಹಾಫ್ ಗ್ಲಾಸ್ ಆಗಿದೆ. ನಾನೀಗ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಆಫ್ ಮಾಡ್ಬಿಟ್ಟು ಇದನ್ನ ಇವಾಗ ನಾವು ಸೋಸ್ಕೊಳ್ಬೇಕು. ಬೇರೆ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಸೋಸಂಗೆ ತಗೊಂಡ್ಬಿಟ್ಟು ಚೆನ್ನಾಗಿ ಸೋಸಿ ನೋಡ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ಇದನ್ನ ಚೆನ್ನಾಗಿ ಸೋಸ್ಕೊಳ್ಬಿಟ್ಟು ಆಮೇಲೆ ಇದಕ್ಕೆ ನಾವು ಮೆಹಂದಿ ಪೌಡರ್ನ ಮಿಕ್ಸ್ ಮಾಡ್ಬೇಕಾಗುತ್ತೆ. ಈ ರೀತಿ ಇರ್ಲಿ, ಅದು ಬಿಸಿ ಬಿಸಿ ಇರುವಾಗನೇ ಸೋಸ್ಕೊಂಡ್ಬಿಡಿ. ಸೋಸ್ಕೊಂಡು ಚೆನ್ನಾಗಿ ಒಂದು Henna ಪೌಡರ್ನ ಹಾಕಿ. ನೀವು ಯಾವ Henna ಪೌಡರ್ ಬೇಕಾದ್ರೂ ತಗೊಳ್ಬೋದು. ನಾನು ಆಲ್ಫ್ ಗುಡ್ನೆಸ್ ಅವರದ Henna ಪೌಡರ್ನ ತಗೊಂಡಿದ್ದೀನಿ. ಇದನ್ನ ನೀವು ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿ ಗೊತ್ತಾಗುತ್ತಲ್ವಾ, ಅದ್ರೊಳಗೆ ಇವಾಗ ಒಂದು ಸ್ವಲ್ಪ ನೀವು ಅದ್ ಹಾಕಿದ್ಮೇಲೆ ಚೆಕ್ ಮಾಡಿ ಇದು ಇನ್ನೂ ಅಷ್ಟು ಗಟ್ಟಿಯಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಳ್ಳಿ. ಇನ್ನೊಂದ್ ಸ್ವಲ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ನೀವು ಕೈಯಲ್ಲಿ ಸಹಿತ ಮಿಕ್ಸ್ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಮಿಕ್ಸ್ ಮಾಡ್ಬೋದು. ಆದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ಇದನ್ನ ನೀವು ಇಡೀ ರಾತ್ರಿ ಫುಲ್ ನೈಟ್ ಇಡ್ಬೇಕಾಗುತ್ತೆ. ಓವರ್ ನೈಟ್ ಇಡೋದ್ರಿಂದ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಮಿಕ್ಸ್ ಆದ್ಮೇಲೆ ಹಚ್ಕೊಳೋದ್ರಿಂದ ನಿಮ್ಗೆ ಒನ್ ಟೈಮ್ ಅಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಹೀಗ್ ಮಾಡೋದ್ರಿಂದ ನಮ್ ಹೇರ್ ಸಹಿತ ಸೇಫ್ ಆಗಿರುತ್ತೆ. ನೀವಾಗ ಕಲರ್ ಹೋಗಿ ಪಾರ್ಲರ್ ಹಾಕ್ಸ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರೆ ಅದು ಅಷ್ಟು ಸೇಫ್ ಆಗಿರೋದಿಲ್ಲ. ಇದೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಕೊಕೊನಟ್ ಆಯಿಲ್, ಒಂದ್ ಹಾಫ್ ಸ್ಪೂನ್ ಇಲ್ಲ ಒಂದ್ ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್ ಹಾಕೊಳ್ಳಿ. ನಿಮ್ ಹೇರು ಡ್ರೈ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಕೊಕೊನಟ್ ಆಯಿಲ್ ನ ಹಾಕೊಳ್ತಾ ಇದ್ದೀನಿ. ಹೀಗೆ ಒಂದ್ ಪ್ಲೇಟ್ ಮುಚ್ಚಿಟ್ಬಿಡಿ. ನೆಕ್ಸ್ಟ್ ಡೇ ನೀವು ನೋಡ್ಬೋದು ಈ ರೀತಿ ಇದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನಿಮ್ಮ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹೇರ್ಗೆ ನೀವು ಕೈಯಲ್ಲಿ ಸಹಿತ ಅಪ್ಲೈ ಮಾಡ್ಕೋಬಹುದು. ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊಂಡಿದ್ದು, ಯಾಕಂದ್ರೆ ನಾವು ಕವರ್ ಹಾಕಿ ಅಪ್ಲೈ ಮಾಡ್ಕೊಳೋದ್ರಿಂದ ಅದು ಅಷ್ಟು ಚೆನ್ನಾಗಿ ನಮ್ಗೆ ಹಿಡಿದಿದೆ ಅಂತೇಳಿ ಅನ್ಸೋದೇ ಇಲ್ಲ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನ ಅಪ್ಲೈ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಅಪ್ಲೈ ಮಾಡ್ತಾ ಇದ್ದೀನಿ ಅಂತೇಳಿ. ಫಸ್ಟ್ ಇಂದನೂ ನಾನು ಒಂದ್ ಒಂದ್ ಸ್ವಲ್ಪ ಸ್ವಲ್ಪ ಹೇರ್ ತಗೊಂಡು ಅದನ್ನ ಸ್ಟ್ರೈಟ್ ಆಗಿ ನೀಟಾಗಿ ಆ ಕೂದಲು ಕೆಳಗಿನ ತನಕನು ನೀಟಾಗಿ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಇದೇ ರೀತಿ ಹಚ್ಕೊಂಡು ನೀವು ಒಂದು 3 ಅವರ್ಸ್ ಆದ್ರೂ ಬಿಡ್ಬೇಕಾಗುತ್ತೆ. ನೀವೊಂದ್ ಕೆಲ್ಸ ಮಾಡ್ಬಿಡಿ, ಬೆಳಗ್ಗೆನೆ ಹಚ್ಕೊಂಡ್ ಬಿಡೋದ್ರಿಂದ ನಿಮ್ ಎಲ್ಲಾ ಕೆಲ್ಸ ಮುಗಿಯೋದ್ರೊಳಗೆ ಹೇರ್ ಡ್ರೈ ಆಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಬಿಸ್ಲಿಗೆ ನಿಂತ್ಕೊಂಡು ಆಮೇಲೆ ನೀವು ಹೇರ್ ವಾಶ್ ಮಾಡ್ಬೇಕಾಗುತ್ತೆ. ಅದು ಹಚ್ತಾ ಇರುವಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ, ನಿಮ್ ಕೈಯೆಲ್ಲ ತುಂಬಾ ರೆಡ್ ಆದಂಗ ಅನ್ಸ್ತಾ ಇರುತ್ತೆ. ಯಾಕಂದ್ರೆ ನೀವು ಓವರ್ ನೈಟ್ ಅದನ್ನ ಬಿಟ್ಟಿರ್ತೀರಾ. ಅದನ್ನ ಸ್ವಲ್ಪ ಹಚ್ತಾ ಇರುವಾಗ್ನೇ ಅದೆಲ್ಲ ತುಂಬಾ ನಿಮ್ಮ ಕೈಯೆಲ್ಲ ತುಂಬಾ ರೆಡ್ ಆಗಿದೆ ಅಂತ ಹೇಳಿ ಕಾಣಿಸ್ತಾ ಇರುತ್ತೆ. ಚೆನ್ನಾಗಿ ಫುಲ್ ಕೂದ್ಲಿಗೆ ಹಚ್ಕೊಳ್ಳಿ. ಹೀಗೆಲ್ಲ ಮಾಡ್ಬಿಟ್ಟು 3 to 4 hours ಬಿಟ್ಟು ತಲೆನ ವಾಶ್ ಮಾಡ್ಕೊಳೋದ್ರಿಂದ ನಿಮ್ಮ ಹೇರು ತುಂಬಾ ಚೆನ್ನಾಗಿ ಬೇಗ ಒಂದ್ ವಾಶಲ್ಲೇ ನಿಮ್ಗೆ ಕಲರ್ ಬಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ.
ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
Thanks for watching. Don't forget to like, comment and share.